ನಮಸ್ತೆ, ನನ್ನ ಹೆಸರು ಪ್ರಭಾವತಿ ಅಂತ. ನಾನು Yogavana Betta ಕುಣಿಗಲ್ಗೆ ಮೂರು ತಿಂಗಳ ಹಿಂದೆ ಮೆಡಿಸಿನ್ಗಂತ ಬಂದಿದ್ದೆ. ತುಂಬ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದಿತ್ತು, ಪಿತ್ತಕೋಶದ ಕಲ್ಲಿದ್ದಿತ್ತು, ಮತ್ತು ಫ್ಯಾಟಿ ಲಿವರ್ ಗ್ರೇಡ್ ಒನ್ ಕೂಡ ಇದ್ದಿತ್ತು. ಈಗ ಮೆಡಿಸಿನ್ ಗ್ಯಾಸ್ಟ್ರಿಕ್ ಸಿರಪ್ಪು ಟ್ಯಾಬ್ಲೆಟ್ ತೊಗೊಂಡ್ಮೇಲೆ ಅದು ಕೂಡ ಕಡಿಮೆ ಆಗಿದೆ. ಮತ್ತು gall bladder stone seven M M ಇತ್ತು, ಮತ್ತು ಟ್ವೆಲ್ ಎಮ್ ಎಮ್ ಥಿಕ್ನೆಸ್ ಕೂಡ ಇತ್ತು. ಈಗ ಮೆಡಿಸಿನ್ ತೊಗೊಂಡ್ಮೇಲೆ four to six M M ಆಗಿದೆ, ಮತ್ತು ಥಿಕ್ನೆಸ್ ಕೂಡ ಇಲ್ಲ. ಗ್ರೇಡ್ ಒನ್ ಫ್ಯಾಟಿ ಲಿವರ್ ಸಮಸ್ಯೆ ಕೂಡ ಇವಾಗಿಲ್ಲ. Yogavana Betta ಅಂದರೆ ಈಗ ಎಷ್ಟೋ ಜನ ಗಾಲ್ ಬ್ಲಾಡರ್ ಸ್ಟೋನಿಗೋಸ್ಕರ ಹೆಚ್ಚಾಗಿ ಆಪ್ರೇಷನ್ ಮೊರೆ ಹೋಗ್ತಾರೆ. ಅದು ಈಸಿ ಹೌದು, ಆದರೆ ಆಪ್ರೇಷನ್ ಆದಮೇಲೆ ಎಷ್ಟೋ ಸಮಸ್ಯೆಯನ್ನು ಪೇಷಂಟ್ ಎದುರಿಸಬೇಕು. ಅದಕ್ಕಿಂತ ಆಯುರ್ವೇದಿಕ ಮೆಡಿಸನ್ ಇಲ್ಲಿ ಯೋಗವನ ಬೆಟ್ಟದಲ್ಲಿ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಇಲ್ಲಿಗೆ ಬಂದು ತಗೊಳ್ಳೋದೇ ಬೆಟರ್ ಅಂತ ನನ್ನ ಒಪಿನಿಯನ್.